ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಜೊತೆಯಲ್ಲಿ ಮೈಲ್ಡಾಗಿರೋ ಕೆಲವು ಮಸಾಲೆಗಳನ್ನು ಹಾಗೆ ಮೊಸರನ್ನ ಸೇರಿಸ್ಬಿಟ್ಟು ಮಾಡುವಂಥ ಬದನೆಕಾಯಿ ಮಸಾಲಾ ಕರ್ರಿ ಇದನ್ನು ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಉಪಯೋಗಿಸ್ತಾ ಇದ್ದರೂ ತುಂಬಾ ಟೇಸ್ಟಿಯಾಗಿರುವಂತಹ ಬದನೆಕಾಯಿ ಮಸಾಲಾ ಕರ್ರಿ ಚಪಾತಿ, ರೊಟ್ಟಿ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಹಾಗೆಯೇ ಅನ್ನದ ಜೊತೆಗೆ ಕಲಿಸ್ಕೊಳ್ಳೋದಕ್ಕೆ ತುಂಬ ಸೂಕ್ತವಾದ ಡಿಶ್ ಅಂತ ಹೇಳ್ಬೋದು. ರುಚಿಗೋಸ್ಕರ ಒಂದು ಬೆಸ್ಟ್ ಆಯ್ಕೆ ಅಂದರೆ ಈ ಬದನೆಕಾಯಿ ಮಸಾಲೆ ಕರಿ ಅಂದರೆ ತಪ್ಪಿಲ್ಲ. ಬನ್ನಿ ಇದನ್ನು ಮಾಡೋದಕ್ಕೆ ಶುರು ಮಾಡೋಣ. ಮೊದಲು ಒಂದು ಪಾತ್ರೆಗೆ ಒಂದು ಮೂರು ನಾಲ್ಕು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಬದನೆಕಾಯಿನ ಕಟ್ ಮಾಡ್ತಿದ್ದ ಹಾಗೆ ಇದಕ್ಕೆ ಹಾಕಿಟ್ಬಿಡಬೇಕು, ಇಲ್ಲಾಂದರೆ ಹೆಚ್ಚಿದ ಭಾಗ ಎಲ್ಲ ಕಪ್ಪಾಗಿರುತ್ತೆ. ನಾನು ಕಾಲು ಕೆ ಜಿ ಬದನೆಕಾಯಿನ ತಗೊಂಡಿದ್ದೀನಿ. ಈ ಮಸಾಲ ಕರಿಗೆ ಈ ಥರ ಬದನೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಬದನೆಕಾಯಿನ ತೊಟ್ಟಿನ ಭಾಗ ಬಿಟ್ಬಿಟ್ಟು ಮತ್ತೊಂದು ಕಡೆಯಿಂದ ಹೀಗೆ ಉದ್ದುದ್ದಕ್ಕೆ ಎರಡು ಪೀಸ್ ಮಾಡ್ಕೊಳ್ಬೇಕು ಪ್ಲಸ್ ಆಕಾರದಲ್ಲಿ. ಆಗ ಒಟ್ಟು ನಾಲ್ಕು ಭಾಗ ಆಗುತ್ತೆ. ಆದರೆ ತೊಟ್ಟಿರೋ ಭಾಗ ಬುಡದಲ್ಲಿ ಅದು ಕಟ್ಟಾಗಬಾರ್ದು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಕಟ್ ಮಾಡ್ಕೊಳ್ಬೇಕು. ಹಾಗೆ ಒಮ್ಮೆ ಬದನೆಕಾಯಿನ ಚೆಕ್ ಮಾಡ್ಕೊಳ್ಬೇಕು. ಅದು ನೀಟಾಗಿದ್ದರೆ ಹೆಚ್ಚಿದ ಬದನೆಕಾಯಿಗಳನ್ನೆಲ್ಲ ಈ ಉಪ್ಪಿನ ನೀರಿರೋವಂಥ ಪಾತ್ರೆಗೆ ಹಾಕಬೇಕು. ಐದತ್ತು ನಿಮಿಷ ಹಾಗೆ ಬಿಡಬೇಕು. ಇನ್ನು ಎರಡು ಟೊಮೊಟೊ ಹಣ್ಣುಗಳನ್ನು ಹೆಚ್ಚಿ ಮಿಕ್ಸರ್ ಜಾರಿಗೆ ಹಾಕಬೇಕು. ಒಂದೇ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಅರ್ಧ ಇಂಚಷ್ಟು ಶುಂಠಿನೂ ಕೂಡ ಹಾಕಿಬಿಟ್ಟು ನೈಸಾಗಿ ರುಬ್ಕೊಳ್ಬೇಕು. ನೀರೇನೂ ಸೇರಿಸ್ಕೊಳ್ಳೋದು ಬೇಡ ಇದಕ್ಕೆ. ಈಗ ಸ್ಟವ್ ಹೊಸ್ಬಿಟ್ಟು ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದಕ್ಕೆ ಮೂರು ಚಮಚದಷ್ಟು ಎಣ್ಣೆ ಹಾಕಬೇಕು. ಅದು ಎಣ್ಣೆ ಕಾಯಬೇಕಾಗತ್ತೆ. ಅಲ್ಲಿವರೆಗೆ ಈ ನೀರಿಗೆ ಹಾಕಿಟ್ಟಿದ್ವಲ್ಲ ಬದನೆಕಾಯಿ, ಅದನ್ನೆಲ್ಲ ತೆಗೆದ್ಬಿಟ್ಟು ಮೇಲ್ಭಾಗನ ಮಾತ್ರ ಸ್ವಲ್ಪ ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಈಗ ಎಣ್ಣೆ ಕಾದಿರುತ್ತೆ. ಆ ಎಣ್ಣೆಗೆ ಈ ಕಟ್ ಮಾಡಿದಂಥ ಬದನೆಕಾಯಿಗಳನ್ನು ಹಾಗೆ ಇಡಿ ಇಡಿಯಾಗಿ ಹಾಕಬೇಕು. ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಆಗಾಗ ಫ್ರೈ ಮಾಡಿದರೆ ಸಾಕಾಗುತ್ತೆ. ಒಂದೇ ಸಮನೆ ಹೀಗೇನು ಕೈ ಆಡಿಸ್ತಾ ಇರೋದು ಬೇಡ. ಅದೇ ಎಣ್ಣೆಯಲ್ಲಿ ಈ ಬದನೆಕಾಯಿಗಳೆಲ್ಲ ಫ್ರೈ ಆಗಿ ಸ್ವಲ್ಪ ಬಾಡ್ತಾ ಬರುತ್ತೆ. ಅಂದರೆ ಬದನೆಕಾಯಿಗಳೆಲ್ಲ ಸ್ವಲ್ಪ ಮೆತ್ತಗಾಗ್ತಾ ಬರುತ್ತೆ. ಎಲ್ಲ ಸೈಡಲ್ಲೂ ಹೀಗೆ ಆಗಾಗ ಟರ್ನ್ ಮಾಡ್ತಾ ಇರಬೇಕು. ಒಂದು ಮೂರ್ನಾಲ್ಕು ನಿಮಿಷಕ್ಕೆಲ್ಲ ಈ ಬದನೆಕಾಯಿ ಫ್ರೈ ಆಗಿ ಚೆನ್ನಾಗಿ ಬಾಡುತ್ತೆ, ಅಂದರೆ ಮೆತ್ತಗಾಗುತ್ತೆ. ಮನೆಯಲ್ಲಿ ನಾವು ಮಾಡುವಂಥ ಚಪಾತಿ ರೊಟ್ಟಿಗೆ ಒಂದೇ ಥರದ ಸಾಗು, ಪಲ್ಯ ಅಥವಾ ಚಟ್ನಿ ತಿಂದು ಬೋರ್ ಅಂತ ಅನಿಸಿದಾಗ ಈ ಥರ ಡಿಫ್ರೆಂಟಾದ ಕರಿಗಳನ್ನೆಲ್ಲ ಮಾಡಿಕೊಂಡ್ರೆ ಹೋಟೆಲಿಗೆ ವಿಸಿಟ್ ಮಾಡೋ ಪ್ರಸಂಗನೇ ಬರಲ್ಲ ಅಲ್ವಾ? ಏನಂತೀರಾ? ಈ ಎಣ್ಣೆಯಿಂದ ಬದನೆಕಾಯಿಗಳನ್ನೆಲ್ಲ ಇವಾಗ ತೆಗೆದು ಬೇರೆ ಪಾತ್ರೆಗೆ ಹಾಕಬೇಕು. ಬೆಂದಿರುತ್ತೆ, ಅದು ಚೆನ್ನಾಗಿ ಬಾಡಿರುತ್ತೆ. ನಂತರ ಈ ಪ್ಯಾನ್ನಲ್ಲಿರೋ ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿದರೆ ಒಂದು ಚಮಚದಷ್ಟು ಬೇಕಾದ್ರೆ ಈಚೆ ಬೇರೆ ಪಾತ್ರೆಗೆ ಹಾಕಿ ತೆಗೆದಿಡ್ಬೋದು, ಬೌಲ್ಗೆ ಹಾಕಿಬಿಟ್ಟು. ಇದೇ ಎಣ್ಣೆಗೆ ಅರ್ಧ ಚಮಚ ಜೀರಿಗೆ ಹಾಕಬೇಕು, ಕಾಲು ಚಮಚ ಅರಿಶಿನ ಹಾಕಿಬಿಟ್ಟು ರುಬ್ಬಿದಂಥ ಟೊಮೊಟೊ ಮಿಶ್ರಣನ ಹಾಕಬೇಕು. ಆಗಾಗ ಕೈ ಆಡಿಸ್ಬೇಕು. ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಇದು.
ಒಂದೇ ಸಮನೆ ಕೈ ಆಡಿಸೋದೇನೂ ಬೇಡ. ಈಗ ಇದಕ್ಕೆ ಇನ್ನೊಂದು ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ ನಾವು. ಒಂದು ಬೌಲಷ್ಟು ಫ್ರೆಶ್ ಆದ ಮೊಸರನ್ನ ಒಂದು ಪಾತ್ರೆಗೆ ಹಾಕಬೇಕು. ಅದೇ ಪಾತ್ರೆಗೆ ಧನಿಯಾ ಜೀರಿಗೆ ಪುಡಿ ಒಂದು ಚಮಚ, ರೆಡ್ ಚಿಲ್ಲಿ ಪೌಡ್ರು ಅಂದರೆ ಅಚ್ಕಾರದ ಪುಡಿ ಒಂದು ಚಮಚ, ಮತ್ತು ಗರಂ ಮಸಾಲೆ ಪುಡಿ ಕಾಲು ಚಮಚ, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸೌಟಿಂದ. ಸೌಟಿಂದ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಂದರೆ ವಿಸ್ಕನ್ನು ಉಪಯೋಗಿಸ್ಬಿಟ್ಟು ಅದರಿಂದನೂ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಒಟ್ಟಿನಲ್ಲಿ ಮೊಸರಿನ ಜೊತೆಗೆ ಈ ಮೂರು ಮಸಾಲೆ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಈ ಟೊಮೊಟೊ ಮಿಶ್ರಣ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಇವಾಗ ಒಂದು ಬೇಳೆ ಗಾತ್ರದಷ್ಟು ಇಂಗನ್ನು ಹಾಕಬೇಕು. ಪುಡಿ ಇಂಗಾದರೆ ಒಂದು ಅರ್ಧ ಚಮಚ ಹಾಕಬೇಕು. ಸ್ಟವ್ ಫ್ಲೇಮು ಪೂರ್ತಿ ಕಡಿಮೆ ಮಾಡಿಬಿಟ್ಟು ಮೊಸರಿನ ಮಿಶ್ರಣನ ಇದಕ್ಕೆ ಹಾಕಬೇಕು. ಹಾಗೆ ಕೂಡಲೇ ಕೈ ಆಡಿಸ್ತಾ ಇರಬೇಕು, ಮೊಸರು ಹಾಕಿದ್ದಲ್ವ, ಹಾಗಾಗಿ ಇದು ಕುದಿಯೋದಕ್ಕೆ ಪ್ರಾರಂಭ ಆಗುತ್ತಲ್ಲ, ಅಲ್ಲಿವರೆಗೂ ಒಂದೆರಡು ನಿಮಿಷ ತಗೊಳುತ್ತೆ. ಅಲ್ಲಿವರೆಗೂ ಹೀಗೆ ಬಿಡದೆ ಕೈ ಆಡಿಸ್ಬೇಕು. ಈ ಮಿಶ್ರಣ ಕುದಿಯೋದಕ್ಕೆ ಪ್ರಾರಂಭ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮೊದಲೇ ಹಾಕಿದರೆ ಮೊಸರು ಮೊಸರು ಹಾಕಿರೋದ್ರಿಂದ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕುದ್ದಾದಮೇಲೆ ಕುದಿ ಬರುತ್ತಲ್ಲ, ಅದಾದಮೇಲೆ ಉಪ್ಪು ಹಾಕಬೇಕು. ನಂತರ ಈ ಮಿಶ್ರಣಕ್ಕೆ ಫ್ರೈ ಆದಂಥ ಬದನೆಕಾಯಿಗಳನ್ನು ಹಾಕಿಬಿಟ್ಟು ಒಮ್ಮೆ ಮಿಕ್ಸ್ ಮಾಡಬೇಕು ಹೀಗೆ ಸೌಟಿಂದ. ನಂತರ ಒಂದು ಲೋಟದಷ್ಟು ನೀರು ಹಾಕ್ಬೋದು. ಆಮೇಲೆ ಅದರ ಮೇಲಕ್ಕೆ ಸ್ವಲ್ಪ ಕತ್ತರಿಸಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಒಂದು ಮೂರು ನಾಲ್ಕು ನಿಮಿಷ ಇದಕ್ಕೆ ಮುಚ್ಚಿಡಬೇಕು. ಬದನೆಕಾಯಿ ಈ ಮಸಾಲೆ ಜೊತೆಗೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಬದನೆಕಾಯಿ. ನಂತರ ಲೋ ಮೀಡಿಯಮ್ ಫ್ಲೇಮ್ ಹೀಟೇ ಇರಲಿ ಇದಕ್ಕೆ. ನಾಲ್ಕು ನಿಮಿಷದ ನಂತರ ಬ ಮುಚ್ಚಳನ್ನು ತೆಗೆದುಬಿಟ್ಟು ಒಮ್ಮೆ ಬದನೆಕಾಯಿಗಳನ್ನು ಬೇರೆ ಸೈಡಲ್ಲಿ ಹೀಗೆ ತಿರುಗಿಸ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಮುಚ್ಚಿಡಬೇಕು. ಈಗ ಮುಚ್ಚಿದ್ದನ್ನು ತೆಗೆದು ಒಂದು ಕಡ್ಡಿಯಿಂದನೋ ಅಥವಾ ಫೋರ್ಕಿಂದನೋ ಬದನೆಕಾಯಿ ಬೆಂದಿದೆಯಾ ಅಂತ ನೋಡಬೇಕು. ಪೂರ್ತಿ ಬೆಂದಿರುತ್ತೆ. ಬಾಯಿಗೆ ರುಚಿ ಕೊಡೋವಂತಹ, ಮನಸ್ಸಿಗೆ ತೃಪ್ತಿ ಕೊಡೋವಂತಹ ಬದನೆಕಾಯಿ ಮಸಾಲ ಕರಿ ಸಿದ್ಧವಾಗಿರುತ್ತೆ. ಇದು ಚಪಾತಿ, ರೊಟ್ಟಿ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಿಗೆಲ್ಲ ಹೋಗದೆ ಮನೆಯಲ್ಲೇ ಒಂದೊಳ್ಳೆ ಸೈಡ್ ಡಿಶನ್ನು ನಾವೇ ತಯಾರಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾನು ರವೆ ರೊಟ್ಟಿಗೆ ಈ ಕರಿನ ಮಾಡ್ಕೊಂಡಿದ್ದೆ. ರವೆ ರೊಟ್ಟಿ ಮಾಡೋವಂಥ ವಿಡಿಯೋನ ಹಿಂದೆಯೇ ತೋರಿಸಿದ್ದೀನಿ ನಾನು, ನೀವು ನೋಡ್ಕೊಳ್ಬೋದು. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇದನ್ನು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.